ಟೈಮ್ ಆಗಿದ್ರೆ ಐದು ನಲ್ವತ್ತು. ಸೊ ಇನ್ನು ಐದು ನಿಮಿಷನಾಗ ನಾವು ಸ್ಟೇಷನ್ದಾಗ ಇರ್ಬೇಕು. ನೋಡ್ರಿ, ಫೈನಲ್ ಬರ್ತದೆ ಟ್ರೈನ. ಫೈನಲಿ ಹೊಂಟ್ರಿ ಟ್ರೈನ. ಸೊ ನೋಡ್ರಿ, ಅಲ್ಲಿ ಅನೌನ್ಸ್ ಮಾಡತ್ತಾರ. ಐದ್ನೂರು ಕೊಟ್ಟಿನಂದ್ರೆ ಕಲಸ್ ಹಾಕಿದಿರು, ಐದ್ನೂರು ರೂಪಾಯಿ ವಾಪಸ್ ಕೊಡ್ತಿದ್ದೆ ಇಲ್ರಿ ಅವ್ರು. ಈಗ ಬಂದಿವ್ರಿ ನಾವು ಗದಗ ಸ್ಟೇಷನ್ಗೆ. ಹಲೋ, ನಮಸ್ಕಾರ, welcome back to my YouTube channel. ನಾವು ಬಂದೀವ್ರಿ ಈಗ ಎಲ್ಲಿಪ್ಪ ಅಂದ್ರೆ ಬಿಜಾಪುರಕ್ಕೆ. ಬರ್ಬೇಕಾದ್ರೆ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದ್ರ ದೃಷ್ಟಿಯಿಂದ ಈಗ ಇವತ್ತು ಮುಂಜಾನೆ ವಿಡಿಯೋ ಮಾಡತ್ತೀನಿ. ಸೊ ಈ ಟೈಮ್ ಆಗಿದ್ರಿ ಮುಂಜಾನೆ ಮುಂಜಾನೆ ಎಂಟು ಗಂಟೆ. ಸೊ ನಡೀರತ್ತ ಹೋಗುನು. ಇವತ್ತು ಅದ್ರಾಗ ಬೆಂಗಳೂರು ಬೇರೆ ಹೋಗುದದ, ಸಾಯಂಕಾಲ ಐದು ಗಂಟೆಗೆ ಅದ ಟ್ರೈನ್ ರೀ. ಸೊ ಬರ್ರಿ ಅಂತ ನೋಡೋಣ ಇವತ್ತಿನ ಸೀನ್ ಏನು ಆಕ್ಕದಂತ. ಸೊ ಮತ್ತೆ ಸಿಗ್ತೀನಿ ರೀ ನಿಮ್ಗೆ ಸೀದಾ ಇಲ್ಲಿ ಅಂದ್ರೆ ಹಾಸ್ಪಿಟ್ಲ್ ಒಳಗೆ. ಅಲ್ರಿ ಇವ್ರಿಗೆ ರಾಜು ಚಿ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ. ಹೋಗಿ ಮಾಡ್ದೆ.
ಹೋಗಿ ಹೋಗಿನ್ನಿ.
ಹಾಂ.
ಟಾಟ ಮಾಡ್ತಿ ಟಾಟ.
ಹಾಯ್ ಮಾಡ.
ತೆಲಗ ನೋಡಿ ತೆಲಗ.
ಹ್ಞೂ, ಚಲ್ಲ ಹಾಯ್ ಮಾಡಪ್ಪ.
ಹಾಯ್.
ಹೋಗಿದ್ದೀರಿ ಆಟೋದಾಗ, ನಾ ಹೊಂಟಿರಿ ಸ್ಟೇಷನ್ಗೆ. ಸೊ ಸ್ಟೇಷನ್ಗೆ ಹೋಗಿದ್ದಾನೆ ಮೊದಲ ಮೊದಲ ಮನೆಗೆ ಹೋಗ್ರಿ. ಕರೆಕ್ಟ್ ಐದು ನಲ್ವತ್ತೈದಕ್ಕೆ ಟ್ರೈನ್ ಅದ. ಸೊ ಇಲ್ಲಿ ನಮ್ಮ ಚಿಕ್ಕಮ್ಮನ ಮನೆಗೆ ಬಂದೀವಿ. ಟಿಕೆ ಟಿಕೆಟ್ ಇಲ್ಲೇ ಬಿಟ್ಟಿದ್ದೆ ನಾವು, ನಮ್ಮ ಅಣ್ಣಾರು ಮಾಡಕ್ಕೆ ತೊಗೊಂಡಿದ್ರು. ಸೊ ಅದರ ದೃಷ್ಟಿಯಿಂದ ಸೊ ಬರ್ರಿ ಹೋಗೋಣ ಟಿಕೆಟ್ ತೊಗೊಂಡು.
Five minutes later.
Finally ತೊಗೊಂಡ್ರಿ ಟಿಕೆಟ್, ತೊಗೊಂಬಂದ್ವಿ. ಟೈಮ್ ಆಗಿದ್ರೆ ಐದು ನಲ್ವತ್ತು. ಸೊ ಇನ್ನು ಐದು ನಿಮಿಷನಾಗ ನಾವು ಸ್ಟೇಷನ್ದಾಗ ಇರ್ಬೇಕು. ಸೊ ಬರ್ರಿ ಅತ್ತ ಸೀದಾ. ಆದಷ್ಟು ಜಲ್ದಿ ಹೋದ್ರೆ ನಾವು ಟ್ರೈನಿಗೆ ರೀಚ್ ಆಗ್ತೀವಿ, ಇಲ್ಲಾಂದ್ರೆ ಮಿಸ್ ಆಗ್ತದೆ.
A few moments later.
Station ಪಕ್ಕನೇ ಅದ್ರಿ ಗೋಲ್ ಗುಂಬಜ್. ಸ್ಟೇಷನ್ದಾಗಿಂತ ತೋರಿಸ್ತೀನಿ ಅಂತ ವ್ಯೂ ಕಾಣ್ತಂದ್ರೆ ನಿಮ್ಗೆ. ಫೈನಲ್ ಬಂದಿವ್ರಿ ಸ್ಟೇಷನ್ಕ. ಸೊ ಸದ್ಯಕ್ಕಿನ ಟ್ರೈನ್ ಬಂದಿಲ್ರಿ. ಸೊ ಅಲಿಯಾಬಾದಾಗ ಒಂದು ಅರ್ಧ ಗಂಟೆ ಲೇಟ್ ಅದಂತ. ಟ್ರೈನ್ ಬಂತ್ರಿ. ಸೊ ಅಲ್ಲಿ ಬರಾತದ್ರಿ. ಸೊ ಅವ್ರು ನೋಡ್ರಿ, ಕಾಣ್ತಿರ್ಬೋದು ನಿಮಗೆ. ಇನ್ನೊಂದು ಸ್ವಲ್ಪ ದೂರ ಅದ. ಸೊ ನಮ್ಮ ತಮ್ಮ ಕೂತಾನ್ರಿ ಅಲ್ರಿ. ಸೊ ನಮ್ಮ ತಮ್ಮಗೆ ನಾನು ಪ್ರೀತಿಯಿಂದ ಏನು ಕರಿತೀನಿ ಅಂದ್ರೆ, ಸೊ ಅಣ್ಣ ಅಂತ ಕರಿತೀನಿ. ನನಕಿನ್ನ ಸಣ್ಣವ್ರಿಗೆ ಅಷ್ಟೂರ್ಗಿನ ಅಣ್ಣ ಅಂತಲೇ ಕರಿತೀನಿ, ದೊಡ್ಡವ್ರಿಗಿನ ಅಣ್ಣ ಅಂತಲೇ ಕರಿತೀನಿ ರೀ. ಸೊ ಪ್ಲಾಟ್ಫಾರ್ಮ್ ನಮ್ಮ ನಂಬರ್ ಹಾಕಿ ಕಾಣ್ತಿರ್ಬೋದು. ಸೊ ಇಲ್ಲದ S five, so S four ಅಲ್ಲಿ ಅದ್ರಿ ಮುಂದೆ. ಸೊ ಟ್ರೈನ್ ಬತ್ರಿ ನೋಡ್ರಿ ಅಲ್ಲಿ.
Seat number
Seat number forty one forty two. Correct ಸೀಟಿಗೆ ಹೋಗಿ ಕುಂದ್ರ ಮತ್ತೆ. ಸೊ ನೋಡ್ರಿ, ಫೈನಲ್ ಬರ್ತದೆ ಟ್ರೈನ. ಸೊ ಇದು ಇದ್ರ ಹೆಸರು ಬಂದ್ಬಿಟ್ಟು ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಅಂತ್ರಿ. ನೋಡ್ರಿ, ಅಲ್ಲಿ ಅನೌನ್ಸ್ ಮಾಡತ್ತಾರ. ಸೊ ಫೈನಲಿ ಹೊಂಟ್ರಿ ಟ್ರೈನ, ನೋಡ್ಬೋದು ಮೂವ್ ಆಗತ್ತದ. ಸೊ ಬರ್ರಿ ಒಳಗೆ ಹೋಗೋಣಂತ.
ಸೊ ನೋಡ್ಬೋದು ನೀವು ಟ್ರೈನ್ ಮೂವ್ ಆಗ್ಲತ್ತದ್ರಿ. ಸೊ ಹಂಗೆ ಹತ್ತೋರು ಹತ್ತಾರ. ಇಷ್ಟು ಸ್ಪೀಡ್ನಾಗ ಯಾರು ಹತ್ತಲ್ರಿ ಆ್ಯಕ್ಚುಲಿ. ಅರ್ಜೆಂಟ್ ಯಾರ ಬರೋರು ಇದ್ರೆ ಅಷ್ಟೇ ಹತ್ತಾರ. ಸೊ ಅಣ್ಣ ನೋಡ್ರಿ ಫುಲ್ ಹೆಂಗೆ ನಿಂತ ನೋಡ್ರಿ ಅಣ್ಣ. ಕುರ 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 ನಾಯಿನೂ ಬರ್ತದ ನೋಡ್ರಿ. ಸೊ ಫೈನಲಿ ಸ್ಟೇಷನಿಂದ ಹೊರಟ್ರಿ ಟ್ರೈನ್. ಸೊ ಯಾವ ಸ್ಟೇಷನ್ದಾಗ ಸಿಗ್ತೇನಪ್ಪ ಅಂದ್ರೆ ಮೇ ಬಿ ಬಾಗಲಕೋಟೆ ಸ್ಟೇಷನ್ದಾಗ ಸಿಗ್ತೈತ್ರಿ ಇದು. ಸೊ ಒಂದೆರಡು ಅಲ್ಲಿ ಮಟ್ಟ ಹೋಗೋ ಮಟ್ಟ ಒಂದೆರಡು ಕ್ಲಿಕ್ ಆಗ್ತೈತಿ. ಸೊ ಹಂಗ ನೋಡೋಕ್ ಹೋಗ್ತೈತಿ. ಸೊ ಇನ್ ಕೇಸ್ ಯಾರು ಹೊಸಬ್ರು ಇದ್ರಂದ್ರ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ, ಸೊ ಮತ್ತೆ ಹೋಗ್ತೀನಿ ನಿಮ್ಗೆ ಬಾಗಲಕೋಟೆಗೆ.
One hour later.
So guys, ಈಗ ಬಂದ್ರೆ ನಾವು ಆಲಿಮಟ್ಟಿ ಸ್ಟೇಷನ್ದಾಗ. ಸೊ ನೀವು ನೋಡ್ಬೋದ್ರಿ. ಸೊ ಪ್ಲಾಟ್ಫಾರ್ಮ್ ಈ ಈ ಕಡೆನೂ ಬಂದದ್ರಿ. ಸೊ ಇದೇ ನೋಡ್ರಿ Almatti station. So railway station ಇದು. ಸೊ ಎಲ್ಲ ರಿನೋವೇಟ್ ಮಾಡ್ಯಾರ ಇದನ್ನ. ಸೊ ಮೊದಲೆಲ್ಲ ಹಿಂಗೆ ಇದ್ದಿದ್ದಿಲ್ರಿ. ಸೊ ಮೊದಲೆಲ್ಲ ಹಳಿದ್ ಹಳಿದಿತ್ತು. ಸೊ ಈಗ ಎಲ್ಲ ರಿನೋವೇಟ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಈ ಎರಡು ವರ್ಷದೊಳಗೆ ಪೂರ್ತಿ ಇಂಪ್ರೂವ್ಮೆಂಟ್ ಆಗಿದ್ರಿ ಇದು. ಸೊ ನೋಡ್ಬೋದು ಇಲ್ಲೊಂದು ಟ್ರೈನ್ ಇತ್ತದ. ಸೊ ಕ್ರಾಸಿಂಗ್ ಆಗೋ ದಶೆ ನಿಂತಿತ್ರಿ ಅದು.
Two hours later.
So guys, ನಾ ಈ ಕಡೆ ಬಂದಿನ್ರಿ. ಯಾಕಪ್ಪ ಅಂದ್ರ ಆ ಜೋಗಂಗಲ್ ಸ್ವಲ್ಪ ರೊಕ್ಕ ಕೇಳಕತ್ತಿದ್ರು ಅವರು. ಸೊ ಅದರ ದೋಷದಿಂದ ನಾ ತಪ್ಸ್ಕೊಂಡ್ ಬಂದೆ. ಸೊ ನೀವು ಹೇಳ್ಬೇಕ್ರಿ ಬರೀ ಹೋಗೋಣಂತ. ಕೊಡ್ಲಿಲ್ಲ ಹಂಗಂದ್ರ ಕೊಡ್ಲಿಲ್ಲ.
ಇಲ್ಲ, ಎಲ್ಲಿ ಅದಾವ ರೊಕ್ಕ ಚಿಲ್ಲರೆ?
ನನಗ್ ಕೇಳಿದ್ರಲ್ಲ ಅವರು, ನನಗ್ ಕೇಳಿದ್ರು ಅವ್ರು, ಏ ಅಲ್ಲಿ ಕೊಟ್ಟನ ತಂದೆ ನಾನು.
ಐನೂರು ರೂಪಾಯಿ ನೋಟ್ ಅದ, ಅದು ಬ್ಯಾಡ ಬಿಟ್ಟಿದೆ.
ಐದ್ನೂರು ರೂಪಾಯಿ ಕೊಟ್ಟಿದೆ ಗೈಸ್, ಐದ್ನೂರು ಕೊಟ್ಟಿದಂದ್ರೆ ಕಲಸ್ ಹಾಕಿದಿರು. ಐದ್ನೂರು ರೂಪಾಯಿ ವಾಪಸ್ ಕೊಡ್ತಿದ್ದೆ ಇಲ್ರಿ ಅವ್ರು.
ಇಲ್ಲ, ಕಿಶೆದಾಗ ಕೈ ಹಾಕ್ತಾರ ಬಾ.
ಹತ್ತು ರೂಪಾಯಿ ಕೊಡ್ತಾರ ಅವ್ರು.
ಚೇಂಜ್ ಕೊಡಂದ್ರೆ ಹೆಂಗ್ ಕೊಡ್ತಾರೆ ಆಂಟಿ?
ಇಲ್ಲ ಇಲ್ಲ, ಕೊಡ್ತಾರ. ಚೇಂಜ್ ಕೊಡ್ಲಿಲ್ಲ ನೋಟ್ ಕೊಡ್ತಾರ.
ಒಬ್ಬರು ಕೊಡ್ತಾರೆ. ನಾವು ಲಾಸ್ಟ್ ಟೈಮ್ ಬಂದಿದ್ರಿ, ಹಿಂಗೆ ಹೊಂಟಿದ್ರಿ ನಾವು. ಆ ಒಬ್ಬ ಅಣ್ಣ ನಮ್ಮ ಮುಂದೆ ಎರಡ್ನೂರು ರೂಪಾಯಿ ಕೊಟ್ಟನ್ರಿ. ಕೊಡೋಣ ಕೊಡ್ಬೇಕಿಲ್ರಿ ಚೇಂಜ್ ಅವ್ರು. ವಾಪಸ್ ತಗೊಂಡ್ ಹೋಗ್ಬಿಟ್ರಿ ಆ ಕಡೆ. ಹಳೆ ಅವ್ರಿಗೆ ಕೊಡು ಕೊಡು ಅಂತ ಅನ್ಬೇಕು, ಅನ್ನಕ್ ಅನ್ನಕ್ ಬರ್ತದ್ರಿ ಇಲ್ರಿ. ಅದ್ರ ಜೊತೆ ಜಗಳ ಆಡ್ತೀರಿ ಇಲ್ರಿ.
ಒಬ್ಬೊಬ್ಬರು ಕೊಡಂಗಿಲ್ರಿ, ಹಂಗೆ ಹೋಗ್ಬಿಡ್ತಾರೆ.
ಕೊಡಂಗಿಲ್ಲ. ನೀ ನೀ ಇದ್ದೆ ಅಣ್ಣ, ಯಾರಿದ್ರು ನನ್ನ ಜೊತೆ?
ನಾ ಇದ್ದಿಲ್ಲಪ್ಪ, ಮಾಮ ಐತಿ ನೋಡವ.
ನೀ ಇದ್ದಿದ್ದಿಲ್ಲ ನನ್ನ ಜೊತೆ. ಇದೇ ಥರ ಅನುಭವ ನಿಮ್ಗೆ ಆಗಿತ್ತಂದ್ರೆ ಒಂದು ಕಮೆಂಟ್ ಹಾಕಿ. ಸೊ
Two hours later.
ಈಗ ಬಂದೀವ್ರಿ ನಾವು ಗದಗ ಸ್ಟೇಷನ್ಗೆ. ಸೊ ಇವನಿಗೆ ಏನ ಬೇಕಂದ್ರೆ ಸೊ ಅದಕ್ಕೆ ಅಂಗಡಿಗೆ ಹೊಂಟ ಹೊಂಟೀವಿ ರೀ. ಸೊ ಅಲ್ಲದ ನೋಡ್ರಿ ಅಂಗಡಿ. ಸೊ ಇಲ್ಲಿ ಒಂದು ತಾಸು ನಿಂದಿರ್ತದ್ರಿ. ಯಾಕ್ರಪ್ಪ ಅಂದ್ರೆ ಸೊ ಇಲ್ಲಿಂದ ಹುಬ್ಳಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ಇಂಜಿನ್ ಚೇಂಜ್ ಮಾಡ್ಬೇಕಾಕದ್ರಿ. ಸೊ ನಾವು ಬಂದೀವ್ರಿ ಅಂಗಡಿಯಲ್ಲಿ ಇದು ನೀರಿನ ಬಾಟ್ಲಿದ ಅಂಗಡಿ ಅದ. ಸೊ ಅವನಿಗೆ ಬೇಕಾಗಿರತ್ರಿ ಹಲೋ ಅಂತ. ಸೊ ಬರ್ರಿ ಗಾಯ್ಸ್, ಇವ್ ನೋಡ್ರಿ ಎ ಸಿ ಬೋಗಿ ನೋಡ್ರಿ ಅಷ್ಟು. ಏನಾಯ್ತ? ಹಾ ಇಲ್ಲೇ ಹೋಗೋಣ. ಎಲ್ಲ ಮುಚ್ಚವೇನ ಅಂಗಡಿ? ಎಲ್ಲ ಅಂಗಡಿ ಮುಚ್ಚಿದಂಗ ಕಾಣ್ತಾವ್ರಿ, ಎಲ್ಲಿ ಕಾಣವಲ್ಲ ನಮಗ. ಸೊ ನೋಡಿರ್ಬೇಕ್ರಿ ನೀವು. ಸೊ ಅದಕ್ಕ ವಾಪಸ್ ಹೊಂಟಿರಿ ನಾವು. ಟ್ರೈನಿಗೆ ಬರೋರಿಗೆ ಒಂದು ಸಜೆಷನ್ ಕೊಡ್ತೇನೆ ರೀ ನಾನು. ಸೊ ಏನಪ್ಪ ಅಂತಂದ್ರ, ಸೊ ನೀವು ಬರ್ಬೇಕಾರ ಊಟ ಮನಿ ತಂಬರ್ರಿ. ಯಾಕಂದ್ರೆ ಇಲ್ಲಿ ಟ್ರೈನಾಗ ಒಟ್ಟ ಸರಿಯಾಗಿರೋದು ಏನೂ ಸಿಗುದೇ ಇಲ್ರಿ. ಸೊ ಆ ಒಂದ ಒಂದು ಸಿಗ್ತದ್ರಿ, ಅದು ಏನಪ್ಪಾ ಅಂದ್ರೆ ಇಡ್ಲಿ ವಡ. ಸೊ ಅದು ಬಿಟ್ರೆ ಮತ್ತೆ ಏನು ಚಲೋನೇ ಇರಲಿಲ್ಲ. ಸುಮ್ಮನೆ ರೊಕ್ಕ ಕೊಟ್ಟು ತೊಗೊಂಡಂಗೆ ಹಾಕದ, ಅದೆಲ್ಲ ವೇಸ್ಟ್ ಹಾಕದ್ರಿ. ತಿಂದು ತಿನ್ನಲ್ಲ ನಾವು, ಸೊ ರುಚಿನೂ ಇರಲ್ಲ. ಮತ್ತೆ ಸಿಗ್ತೀನಿ ರೀ ನಿಮ್ಗೆ ಮುಂಜಾನೆ ಸೀದಾ ಎಲ್ಲಿಪ್ಪ ಅಂದ್ರೆ ಸೀದಾ ಬೆಂಗಳೂರ್ದಾಗ.
The next day.
Finally ಬಂದೀವ್ರಿ ನಾವು ಮೆಜೆಸ್ಟಿಕ್ ಸ್ಟೇಷನ್ದಾಗ. ಇಲ್ಲಿ ನೋಡ್ಬೋದು ಇಲ್ಲಿ ಎಲ್ಲ ಜನ ಇಲ್ಲಿ ನಮ್ಮ ಟ್ರೈನ್ ಅದ ಇಲ್ಲೇ ರೀ. ಸೊ ಈಗ ಹೋಗೋಣ ಬರ್ರಿ ಅಂತ ಹೊರಗೆ. ಸೊ ಅಂಡರ್ಗ್ರೌಂಡ್ ನಿಂತ ಹೋಗೋಣ ಬಾಯ್, ಇಲ್ಲೇ ಹೋಗಂಬ ಕೆಳಗದ. ಸೊ ಸುತ್ತರ್ದು ಹೋಗ್ಬೇಕಂದ್ರೆ ಭಾಳ ಟೈಮ್ ಆಗ್ತದ್ರಿ. ಸೊ ಅದ್ರ ರಕ್ಷಣೆ ಇಲ್ಲಿ ಹೋದ್ರೆ ಶಾರ್ಟ್ಕಟ್ ಅದ್ರಿ, ಸೀದಾ ಹೊರಗೆ ಹೋಗ್ತೀವಿ. ಫೈನಲಿ ಬಂದೀವ್ರಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ. ಸೊ ಇದೆ ನೋಡ್ರಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್. ಈ ಕಡೆ ಅಲ್ಲ ಒಮ್ಮರೆ ಈ ಕಡೆ. ಸೊ ಈಗ ಮತ್ತೆ ಸಿಗ್ತೀನಿ ರೀ ನಿಮ್ಗೆ ಎಲ್ಲಿಪ್ಪ ಅಂದ್ರೆ ಸೀದಾ ಹಾಸ್ಪಿಟಲ್. ಯಾಕಂದ್ರೆ ಸೊ ಇಲ್ಲಿಂದ ನಾವು ರಿಟರ್ನ್ ಟಿಕೆಟ್ ಸದ್ಯ ಬುಕ್ ಮಾಡಕ್ಕೆ ಹೊಂಟೀವಿ. ಸೊ ಅಲ್ಲಿ ಗದ್ದಲ ಭಾಳ ಇರ್ತದೆ ರೀ, ವಿಡಿಯೋ ಮಾಡೋಕ್ಕಾಗಲ್ಲ.
Twenty minutes later.
So finally ಸಿಕ್ತ್ರಿ ticket. So ticket ಸಿಗಲ್ಲ ಅಂತ ಅನ್ಕೊಂಡಿದ್ದು ನಾನು. ಸೊ ಅಂತೂ ಇಂತೂ ಸಿಕ್ಕದ್ರಿ ticket.
Much, much, much later.
ಬೆಂಗ್ಳೂರ್ದಾಗ ಕೆಲಸ ಮುಗಿಸ್ಕೊಂಡು ಸೀದಾ ಬಂದಿರಪ್ಪ ನಾವು ಮೆಜೆಸ್ಟಿಕ್.
ಅಣ್ಣಮ್ಮನ ದೇವಸ್ಥಾನ ಮುಂದೆ ಟಮಟೆ ಸೌಂಡ್ ಕೇಳಕತ್ತೈತ್ರಿ. ಅದು ಏನಂತಂದು ನೋಡ್ಬೇಕಂತ ಹೊಂಟಿದ್ವಿ ರೀ ನಾವು. ಸೊ ಅಲ್ಲಿ ನಡೆದಿತ್ತು ಅಣ್ಣಮ್ಮನ ಉತ್ಸವ. ಸೊ ಅದನ್ನು ನೋಡ್ಕೋತ ನಿಂತಿದ್ವಿ ಒಂದು ಎರಡು ನಿಮಿಷ. ಅದಾದ್ಮೇಲೆ ಕೈ ಮುಗಿದ ಕಿಶಿಂದ ಪ್ರಸಾದ ಇತ್ತು ರೀ, ಅದನ್ನು ಪ್ರಸಾದ ತೊಗೊಂಡು ಕಿಶಿಂದ ನಾವು ನಡೆದ್ರಿ ಸ್ಟೇಷನ್ಗೆ.
ಸೊ ಟೈಮ್ ಆಗಿದ್ರೆ ಹತ್ತು ಗಂಟೆ, ವಿಡಿಯೋ ಎಂಡ್ ಮಾಡೋ ಟೈಮ್. ಸೊ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ರೀ ನಿಮ್ಗೆ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್, ನಮಸ್ಕಾರ.
Reminiscing the good old days, remembering to forget all the bad ones. I remember when college seemed so important, but is it worth it? Been wondering what truly matters to me. I know for sure it's not a fancy degree. I'd like to do what I love, but what if I'm not good enough? Split personality, sometimes sour, sometimes sweet. An M. Night Shyamalan story.